ಪುಷ್ಪಲತಾ, ಗುರುಗಳೇ, ಕೋರ್ಟಲ್ಲಿ ನ್ಯಾಯದೇವತೆ ಕಣ್ಣಿಗೆ ಬಟ್ಟೆ ಕಟ್ಟೋದು ತಕ್ಕಡಿ ಕೈಲಿ ಹಿಡ್ಕೊಂಡಿರ್ತಾರಲ್ಲ, ಇದರ ಅರ್ಥ ಏನು? ಅಲ್ಲ, ಸಿಂಪಲ್, ನೀವು ಚಿಕ್ಕದ್ರಿಂದ ಕೇಳಿರ್ತೀರಲ್ಲ. ನ್ಯಾಯಕ್ಕೆ ಕಣ್ಣಿಲ್ಲ ಅಂದ್ರೆ ಅದರ ಅರ್ಥ ನ್ಯಾಯ ಕೊಡ್ತಕ್ಕಂತಹ ತೀರ್ಪುಗಾರ ಕಣ್ಣಿನಿಂದ ಅಪರಾಧಿಯನ್ನು ನಿರಪರಾಧಿಯನ್ನು ನೋಡಿ ತೀರ್ಪು ಕೊಡೋದಲ್ಲ. ಕಣ್ಣು ಕೆಲವೊಮ್ಮೆ ಭೇದ ಭಾವ ಮಾಡಿಬಿಡ್ಬಿಡ್ತವೆ. ಅದಕ್ಕೆ ಮುಖ ನೋಡು ಮಣೆ ಹಾಕೋದು ಅಂತಾರಲ್ಲ, ಹಾಗೆ. ಹಾಗೆ ನ್ಯಾಯ ಕೊಡಬೇಕಾದ್ರೆ ಮುಖ ನೋಡಬಾರ್ದು, ಮುಖ ನೋಡು ಮಣೆ ಹಾಕಬಾರ್ದು. ನ್ಯಾಯದೇವತೆಯ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ ಅಂದರೆ ಓ ನ್ಯಾಯ ಕತ್ತಲಲ್ಲಿದೆ, ನ್ಯಾಯದೇವತೆಯೇ ಕತ್ತಲಲ್ಲಿರಬೇಕಾದ್ರೆ ನಮಗಿಲ್ಲಿ ನ್ಯಾಯ ಸಿಗುತ್ತೆ ಅನ್ನೋ ತಪ್ಪು ಕಲ್ಪನೆ ಬೇಡ. ಅವೆಲ್ಲ ಸ್ಟೇಟಸ್ ವಿಡಿಯೋಗಳು, ಅದರಲ್ಲಿ ಸತ್ವ ಇಲ್ಲ. ನೀವು ಅರ್ಥ ಮಾಡ್ಕೊಳ್ಬೇಕು. ಅದು ಊರಿನ ಗ್ರಾಮ ಪಂಚಾಯತಿ ಸದಸ್ಯ ಅಧ್ಯಕ್ಷ ಆಗಲಿ, ಅಥವಾ ಊರಿನ ಗೌಡ ಆಗಲಿ, ಅಥವಾ ನ್ಯಾಯಾಲಯದಲ್ಲಿರೋ ಜಡ್ಜ್ ಆಗಲಿ, ನ್ಯಾಯ ತೀರ್ಪು ಕೊಡುವ ಸಮಯ ಅಂತ ಬಂದಾಗ ಕೆಲವೊಮ್ಮೆ ಕಣ್ಣು ಸಂಬಂಧಿಕರು ಅಂತ ಗೊತ್ತಾದಾಗ, ನಮ್ಮವರು ಅಂತ ಗೊತ್ತಾದಾಗ ತಾರತಮ್ಯ ಮಾಡುವ ಉದ್ದೇಶ ಅಥವಾ ಸಾಧ್ಯತೆ ಇರುತ್ತೆ. ಇದು ಹೆಂಗಾಗ್ಬಿಡುತ್ತೆ ನೋಡಿ, ನೀವು ಸಂತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ, ಇದ್ದಕ್ಕಿದ್ದ ಹಾಗೆ ಅಲ್ಲೊಂದು ಜಗಳ ಎದ್ದೋಳ್ತು. ಆ ಜಗಳ ಏನು ಅಂತ ನೋಡ್ಲಿಕ್ಕೆ ಹೋದ್ರಿ, ಅಲ್ಲಿ ನಿಮ್ಮವನು ಯಾರೋ ಒಬ್ಬ, ನಿಮ್ಮ ಸಂಬಂಧಿಕ ಅಥವಾ ನಿಮ್ಮೂರಿನವನು ಯಾರೋ ಒಬ್ಬ ಏನೋ ತಪ್ಪು ಮಾಡಿಬಿಟ್ಟಿದ್ದಾನೆ. ಆ ತಪ್ಪು ಮಾಡಿರೋ ಕಾರಣಕ್ಕಾಗಿ ಅಲ್ಲಿ ಇನ್ಯಾರೋ ಒಬ್ಬ ಅವನು ಹೊಡಿತಾ ಇದ್ದಾನೆ. ಇವಾಗ ಏನಾಗುತ್ತೆ, ನಮ್ಮವನು ಅಂತ ನನ್ನ ಕಣ್ಣುಗಳು ನೋಡ್ಬಿಟ್ಟು, ನಮ್ಮವನದೇ ತಪ್ಪು ಅಂತನೂ ನನಗೆ ಗೊತ್ತು, ಬಟ್ ನಮ್ಮವನು ಅನ್ನೋ ಕಾರಣಕ್ಕೆ ಏ ನಮ್ಮವನಿಗೆ ಹೊಡಿತೀಯಲ್ಲಯ್ಯ ನೀನು, ತಪ್ಪು ಮರ್ತೇ ಬಿಡ್ತೀವಿ ನಾವು, ನಮ್ಮವನಿಗೆ ಹೊಡಿತೀಯ ನೀನು ಬಾಯಿಗ ಅಂದರೆ ನಮ್ಮವನು ಅಂತ ಗೊತ್ತಾದ ತಕ್ಷಣ ನಾವು ಸತ್ಯವನ್ನು ಮರ್ತು ಬಿಡ್ತೀವಿ ಅಥವಾ ತುಳಿದು ಬಿಡ್ತೀವಿ. ಆದರೆ ಆ ಜಗಳ ಆಡ್ತಿರೋರಿಬ್ಬರಲ್ಲೂ ನಮ್ಮವ್ರು ಯಾರೂ ಇಲ್ಲ ಅಂದಾಗ, ಏ ಏನಾಯ್ತ್ರಯ್ಯ ನೋಡಿ ಸ್ವಾಮಿ, ಅವನು ಏನೋ ಕದ್ದು ಬಿಟ್ಟ, ಏಯ್ ಯಾಕಯ್ಯ ಕದ್ದೆ ನೀನು, ತಪ್ಪಲ್ವನಯ್ಯ ನೀನು, ಹಾಕ್ರೆ ಅವನಿಗೊಂದು ಎರಡ ಅಂತ ಹಾಕಿ ಅವನೊಂದು ಪಾಡಿಗೆ ಅವನು ಕಳಿಸ್ತೀರಾ, ಅವನ ಪಾಡಿಗೆ ಅವನು ಕಳಿಸ್ತೀರ. ಅಂದರೆ ನನ್ನ ಕಣ್ಣು ಅಥವಾ ನನ್ನ ಯಾವುದೇ ಇಂದ್ರಿಯಗಳು ಅವನಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಥವಾ ಅವನು ಅಪರಿಚಿತ ಅಂತ ಗೊತ್ತಾದಾಗ ನ್ಯಾಯವನ್ನು ಯಥಾವತ್ತು ನೋಡುತ್ತೆ, ಸತ್ಯವನ್ನು ಯಥಾವತ್ತು ನೋಡುತ್ತೆ. ಆದರೆ ನನ್ನವನು ಅನ್ನೋ ಮಮಕಾರ, ನನ್ನವರು ಅನ್ನೋ ಮಮಕಾರ ಬಂದುಬಿಟ್ಟಾಗ ನಾನು ನ್ಯಾಯವನ್ನು ಸ್ವಲ್ಪ ಕೆಳಗಡೆ ಇಳಿಸಿ, ಯಾಕಂದರೆ ಸಂಬಂಧ ಗಟ್ಟಿಗೊಳಿಸ್ಕೊಳ್ಳಿಕ್ಕೆ ಸತ್ಯವನ್ನು ಕೆಳಗಡೆ ಇಳಿಸ್ಬಿಡ್ತೀನಿ.
ಹಾಗಾಗಿ ನ್ಯಾಯ ಅಥವಾ ತೀರ್ಪು ಕೊಡುವ ಸಮಯದಲ್ಲಿ ಕಣ್ಣಿಗೆ ಇವ್ರು ಯಾರು ಕಾಣಬಾರ್ದು, ನನ್ನವ್ರು ಯಾರು ನನ್ನವರಲ್ಲದೆ ಇರು, ಅಲ್ಲಿ ಕೇವಲ ಸತ್ಯ ಅಷ್ಟೇ ನನ್ನ ಮಾರ್ಗಸೂಚಿ, ಅದಷ್ಟೇ ನನಗೆ ತೀರ್ಪು ಕೊಡಲಿಕ್ಕೆ ಕಾರಣ ಆಗಬೇಕೇ ಹೊರತು ನನ್ನವನು ಅನ್ನೋ ಮಮಕಾರ, ನಮ್ಮ ಸಂಬಂಧಿಕರು, ನಮ್ಮ ಅಕ್ಕನ ಮಗ, ನಮ್ಮ ತಂಗಿ ಮಗ, ನಮ್ಮ ಚಿಕ್ಕಪ್ಪನ ಮಗ, ಇದು ಯಾವುದೂ ಅಲ್ಲಿ ತೀರ್ಪು ಕೊಡಲಿಕ್ಕೆ ಕಾರಣ ಆಗಬಾರ್ದು. ಹಾಗಾಗಿ ಅದೊಂದು ಸೂಚಕ. ಕಟಕಟೆಯಲ್ಲಿ ನಿಂತಿರ್ತಕ್ಕಂಥವನನ್ನು ನ್ಯಾಯದೇವತೆ ನೋಡಬಾರ್ದು. ಅವ್ರ ಸಂಬಂಧಿಕರು ಅಲ್ವೋ ಬೇಕಾಗಿಲ್ಲ, ಸತ್ಯ ಸರಿಯಾದಿದೆ, ಆ ಏನು ಸಾಕ್ಷಿಗಳು ಯಾವುದನ್ನು ಸತ್ಯ ಅಂತ ಹೇಳ್ತಿದ್ದಾವೆ ಅದರ ಆಧಾರದ ಮೇಲೆ ತೀರ್ಪು ಕೊಡಬೇಕು. ಹಾಗಾಗಿ ನ್ಯಾಯದೇವತೆಯ ಕಣ್ಣಿಗೆ ಬಟ್ಟೆ ಕಟ್ಟಿ ನ್ಯಾಯವನ್ನು ಪಾರದರ್ಶಕ ಮಾಡಲಿಕ್ಕೆ, ಮುಖ ನೋಡಿ ಮಣೆ ಹಾಕೋದು ಬೇಡ ಆಮೇಲೆ ನ್ಯಾಯದೇವತೆ ಅಂತ, ಹೌದಲ್ಲ? ಅದು ಬಂದ್ಬಿಡುತ್ತೆ, ಏನು ಮಾಡಲಿಕ್ಕಾಗಲ್ಲ. ನಮ್ಮನೆ ಮಕ್ಕಳುಗಳು ತಪ್ಪು ಮಾಡಿದ್ರೂ ಕೂಡ ಕೆಲವೊಮ್ಮೆ ನಮ್ಮನೆ ಮಕ್ಕಳು ಪರನೇ ವಹಿಸ್ಕೊಂಬಿಡ್ತೀವಿ. ನಮ್ಮವ್ರದ್ದು ತಪ್ಪು ಅಂತ ಗೊತ್ತು, ಆದರೂ ಅವ್ರ ಪರನೇ ವಹಿಸ್ಕೊಂಡ್ಬಿಡ್ತೀವಲ್ಲ. ಹಾಗಾಗಿ ನ್ಯಾಯದೇವತೆಯ ಕಣ್ಣಿಗೆ ಬಟ್ಟೆ ಕಟ್ಟುವ ಉದ್ದೇಶ ಗೊತ್ತಿಲ್ಲ, ಬೇರೆ ಯಾರ್ಯಾರು ಏನೇನು ಹೇಳ್ತಾರೋ ನನಗೆ ಗೊತ್ತಿಲ್ಲ ಇರ್ಬೋದು, ಬಟ್ ನಾನು ತಿಳ್ಕೊಂಡಿರೋದು ನ್ಯಾಯವನ್ನು ತೀರ್ಪು ನೀಡ್ತಕ್ಕಂತಹ ಮನುಷ್ಯ ಕಟಕಟಿಯಲ್ಲಿ ಅಥವಾ ತಪ್ಪು ಅಪರಾಧಿ ಅಥವಾ ನಿರಪರಾಧಿ ಈ ಸ್ಥಾನದಲ್ಲಿ ನಿಂತಿರೋರ ದೇಹ ಪರಿಚಯ ಅಥವಾ ವ್ಯಕ್ತಿ ಪರಿಚಯದ ಆಧಾರದ ಮೇಲೆ ನ್ಯಾಯ ನೀಡಬಾರ್ದು, ನ್ಯಾಯದ ಸತ್ಯದ ಆಧಾರದ ಮೇಲೆ ತೀರ್ಪು ನೀಡಬೇಕು. ಆಗ ತೀರ್ಪು ನೀಡಬೇಕಂದ್ರೆ ಅವನು ಕಣ್ಣು ಮುಚ್ಚಿಕೊಂಡು ಎಲ್ಲವನ್ನ ಆಲಿಸಿ ಆ ನಂತರ ತೀರ್ಪು ಕೊಡಬೇಕು. ಯಾಕಂದರೆ ಸತ್ಯವನ್ನು ನೋಡೋದು ಬೇಕಿಲ್ಲ, ಆಲಿಸಿದ್ರೆ ಸಾಕು, ಹೌದಲ್ಲ? ಸತ್ಯವನ್ನು ಆಲಿಸಿದ್ರೆ ಸಾಕು. ಹಾಗಾಗಿ ಇಲ್ಲಿ ನ್ಯಾಯದೇವತೆಯ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿರ್ತಾರೆ, ತಕ್ಕಡಿ ಯಾಕೆ ಇಟ್ಕೊಂಡಿರ್ತಾರೆ? ಓಕೆ, ಇಲ್ಲಿ ನೋಡಿ, ನ್ಯಾಯ ಅನ್ಯಾಯಗಳೆರಡನ್ನೂ ಕೂಡ ಆ ತಕ್ಕಡಿ ಬೊಟ್ಟೊಳಗೆ ಹಾಕಿದಾಗ ನ್ಯಾಯದ ತೂಕ ಜಾಸ್ತಿ, ಸತ್ಯದ ತೂಕ ಜಾಸ್ತಿ, ಹೌದಲ್ಲ? ಹಾಗಾಗಿ ತಕ್ಕಡಿ ಬೊಟ್ಟಿಟ್ಕೊಂಡಿರುವ ನ್ಯಾಯದೇವತೆ ಅವರ ತಪ್ಪು ಇವರ ತಪ್ಪು, ಅವರ ವಾದ ಇವರ ವಾದ ಎಲ್ಲವನ್ನ ಸರಿದೂಗಿಸಿ ಒಂದು ತೀರ್ಪನ್ನು ಕೊಡಬೇಕು. ಆ ತಕ್ಕಡಿ ಯಾವಾಗಲೂ ನ್ಯಾಯದ ಆ ತಕ್ಕಡಿ ಎತ್ತರವಾಗಿರಬೇಕು, ಅಂದರೆ ಮೇಲಿರಬೇಕು, ಅನ್ಯಾಯ ಕೆಳಗಿರಬೇಕು. ನಮ್ಮವ್ರು ಯಾರನ್ನೂ ರಕ್ಷಣೆ ಮಾಡಲಿಕ್ಕೆ ಹೋಗಿ ಅನ್ಯಾಯವನ್ನು ಮೇಲಕ್ಕೆ ಮಾಡಿ ನ್ಯಾಯವನ್ನು ಕೆಳಗಡೆ ಹಾಕಿಬಿಟ್ರೆ ಅದಕ್ಕೆ ಹೇಳ್ತಾರೆ, ಒಬ್ಬ ಅಪರಾಧಿ ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಅನೇಕ ನಿರಪರಾಧಿಗಳಿಗೆ ಶಿಕ್ಷೆ ಆಗಬಾರ್ದು. ಹೌದಲ್ಲ? ಒಬ್ಬ ತಪ್ಪಿತಸ್ಥ ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಅವನೊಮ್ಮೆ ಇನ್ನೊಮ್ಮೆ ಹಿಡ್ಕೊಳ್ಳೋಣ, ಆದರೆ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು. ಸಿಂಹಾದ್ರಿಯ ಸಿಂಹ ಸಿನಿಮಾ ನೋಡಿದ್ದೀರಲ್ಲ? ನಾನು ಚಿಕ್ಕದ್ರಲ್ಲಿ ನೋಡ್ತಾ ಇದ್ದೆ, ಎಷ್ಟು ಸಾರಿ ನೋಡಿದ್ದೀನಿ ಆ ಸಿನಿಮಾ. ಆ ಸಿಂಹಾದ್ರಿಯ ಸಿಂಹ ಸಿನಿಮಾದಲ್ಲಿ ತನ್ನ ತಮ್ಮನೇ ತಪ್ಪಿತಸ್ಥ ಅನ್ನೋ ಏನೋ ಆರೋಪ ಕೇಳಿ ಬಂದಾಗ ತಮ್ಮ ಅನ್ನೋದನ್ನು ನೋಡದೆ ಊರಿಂದ ಹೊರಗಡೆ ಆಗ್ತಾರೆ, ಗಡಿಪಾರು ಮಾಡ್ತಾರೆ, ಬಹಿಷ್ಕಾರ ಆಗ್ತಾರೆ. ಹೌದಲ್ಲ? ಅದು ಅಂದರೆ ಆ ಸಿನಿಮಾಗಳು ಹೇಳ್ತಾ ಇರೋದು ಏನಂದರೆ, ತೀರ್ಪು ಕೊಡೋ ಸ್ಥಿತಿಯಲ್ಲಿ, ತೀರ್ಪು ಕೊಡೋ ಸ್ಥಾನದಲ್ಲಿ ನೀನು ಅಕಸ್ಮಾತ್ ಕೂತಿದ್ದೀಯಾ, ನಿನಗೆ ಆ ಯೋಗ್ಯತೆಯನ್ನು ಎಲ್ಲರೂ ಸೇರಿ ಕೊಟ್ಟಿದ್ದಾರೆ ಎಂದಾಗ ನನ್ನವರು ತನ್ನವರು ಅನ್ನೋದನ್ನು ನೋಡಬೇಡ. ಸತ್ಯ, ಧರ್ಮ, ನ್ಯಾಯ, ನಿಷ್ಠೆ ಇವುಗಳನ್ನು ಆಧಾರವಾಗಿಟ್ಟುಕೊಂಡು ತೀರ್ಪು ಕೊಡು ಅಂತ ಈ ನಮ್ಮ ಹಿರಿಯರು ಹೇಳಿರೋದು ಅಂತ. ಇರಲಿ, ಆಯಿತು, ನನಗೆ ತಿಳಿದಷ್ಟು ನಾನು ಹೇಳಿದ್ದೀನಿ. ಇನ್ನೂ ಒಳ್ಳೊಳ್ಳೆಯವರು ಪಾಪ ಇನ್ನೂ ಜ್ಞಾನಿಗಳಿರ್ತಾರಲ್ಲ, ಅವ್ರನ್ನ ಕೇಳಿ, ಅವ್ರು ಇನ್ನೊಂದೇನೋ ಹೇಳ್ಬೋದು. ಒಬ್ಬೊಬ್ರಿಗೆ ಒಂದೊಂದು ಥರ ಕಾಣುತ್ತೆ. ಆಯಿತು, ಒಳ್ಳೆಯದಾಗಲಿ, thank you.